Hi friends, welcome back to Chikku's cartoon. ಇವತ್ತೇನಪ್ಪ ತಿಮ್ಮಜ್ಜಿ ಇಷ್ಟು ಖುಷಿಯಾಗಿದ್ದಾಳೆ ಅಂತ ನೋಡ್ತಿದ್ದೀರಾ? ಇವತ್ತು ನಮ್ಮೂರಾಗೆ ಗುಡ್ಡೆ ಮಾಂಸ ಹಾಕ್ತಾ ಇದ್ದಾರೆ. ಅದಕ್ಕೆ ನಾನು ಒಂದು ಎರಡು ಕೆ ಜಿನ ತರೋಣ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬನ್ನಿ, ನಮ್ಮೂರಲ್ಲಿ ಗುಡ್ಡೆ ಮಾಂಸ ಸಿಗುತ್ತೆ, ತಗೊಂಡೋಗಿರಂತೆ. ಏನಿಲ್ಲ, ಕೆ ಜಿಗೆ ಆರುನೂರು ರೂಪಾಯಿನ ಮಾರ್ತಾ ಇದ್ದಾರೆ ಅಷ್ಟೇ. ಬೆಂಗಳೂರಾಗೆಲ್ಲ ಒಂಬೈನೂರು ಸಾವಿರ ರೂಪಾಯಿ ಅಂತೆ. ನಮ್ಮೂರಾಗೆ ಹೆಂಗೋ ಪರವಾಗಿಲ್ಲ. ಏನ್ ತಿಮ್ಮಜ್ಜಿ ಇಷ್ಟು ಖುಷಿಯಾಗಿ ಮಾತಾಡ್ತಾ ಇದೀಯ ಇವತ್ತು? ಎಲ್ಗೋ ಹೊರಟಿದ್ಯಾ? ಏ ಎಲ್ಗೂ ಇಲ್ಲ ಕಣೆ ಲಕ್ಷ್ಮಕ್ಕ, ಇಲ್ಲೇ ಹೋಗ್ತಾ ಇದ್ದೆ. ನೀನ್ ಎಲ್ಲಿಗೆ ಹೋಗ್ತಾ ಇರೋದು? ಏ ಗೊತ್ತಿಲ್ವಾ ನಿಂಗೆ, ಅಲ್ಲಿ ಗುಡ್ಡೆ ಮಾಂಸನ ಹಾಕ್ತಾ ಇದಾರಂತೆ, ಅಲ್ಲಿಗೆ ಹೋಗ್ತಾ ಇದ್ದಿ. ನಾನೊಂದ್ ಎರಡು ಕೆಜಿ ತಗೊಂಬರೋಣ ಅಂತಾನ, ಖಾಲಿ ಆದತ್ತು ಅಂತಾನ, ಅದಕ್ಕೆ ಹೋಗ್ತಾ ಇದ್ನಮ್ಮ ಬೇಗನ. ಓ ನೀನು ಅಲ್ಗೇನ ಮತ್ತ ಹೆಂಗಾದ್ರೆ? ಹ್ಞೂ ಕಣಜ್ಜಿ, ನಾನು ಅಲ್ಗೇನ, ಇನ್ಯಾರು ಹೋಗ್ಯವ್ರೆ? ಸಾಕಿರೋ ಮರಿ ಅಲ್ವೇ, ಚೆನ್ನಾಗಿರುತ್ತೆ ಮರಿಬಾಡು. ಅದಕ್ಕೆ ಹೋಗಿ ಒಂದು ಎರಡು ಕೆ ಜಿ ತರೋಣ ಅಂತ ಹೋಗಿದ್ದೆ. ಮೊನ್ನೆ ಯುಗಾದಿ ಹಬ್ಬದಾಗೂ ತಂದಿರಲಿಲ್ಲ ನಾವು. ನಾನು ನಮ್ಮ ಅಜ್ಜ ಅಲ್ವೇ, ಯಾರು ಕೋಳಿ ತಿಂತಾರೆ ಬಿಸಿಲಾಗೆ ಅಂತಾನೆ ಯಾತದ್ದು ತರಲಿಲ್ಲ ಕಣೆ. ಅದಕ್ಕೆ ಇವಾಗ ಕುರಿ ಕಡ್ದಿದ್ರಲ್ಲ ಅಲ್ಲಿ ಹೋಗಿ ಒಂದು ಎರಡು ಕೆ ಜಿ ತಗೊಂಬರೋಣ ಅಂತ ಹೋಗ್ತಾ ಇದ್ನಮ್ಮ. ಏ ನಾವು ಅಷ್ಟೇ ಹೇಳು, ಆ ಯುಗಾದಿ ಹಬ್ಬದಾಗ ನಾವು ಸೋಮವಾರ ಬಂತಲ್ಲ, ನಾವು ಸೋಮವಾರ ತಿಂಬಲ್ಲ, ಇನ್ನೇನು ಮಂಗಳವಾರ ಮಾಡೋದು ಅಂತಾನೆ ನಾವು ತರಲಿಲ್ಲ ಅಂತ ಚಿಕನ್ನ. ಅದಕ್ಕೆ ಏನು ಮಾಡಿರಲಿಲ್ಲ. ಅದಕ್ಕೆ ಇವಾಗ ಒಂದು ಎರಡು ಕೆ ಜಿ ತಗೊಂಡ್ಬಿಟ್ಟು ಒಂದು ಎರಡು ಊಟ ಊಟ ಮಾಡೋಣ ಅಂತಾನ ಹೋಗ್ತಾ ಇದ್ದೆ ಕಣಜಿ ತರೋಣ ಅಂತಾನ. ಹ್ಞೂ ನಾನು ಒಂದು ಮೂರು ನಾ ಮೂರು ಕೆ ಜಿ ತಗೊಂತೀನಿ ಕಣೆ. ನಮ್ಮ ಹುಡುಗರು ಬೆಂಗಳೂರಾಗ ಇದಾವಲ್ಲ ನಮ್ಮವು, ಅದಕ್ಕೊಂದಿಷ್ಟ ಮಾಡಿ ಸಾಂಬಾರ ಕೊಟ್ಟು ಕಳ್ಸೋಣ ಅಂತಾನೆ ನಮ್ಮ ತಾತನ ಕೈಗೆ. ಕೊಟ್ಟರೆ ಊಟ ಮಾಡ್ಕೊಂತಾವತ್ತು ಒಂದು ಎರಡು ಟೈಮು ಚೆನ್ನಾಗಿರುತ್ತೆ ಅಂತಾನೆ. ನಾನು ಒಂದು ಎರಡು ಮೂರು ಕೆ ಜಿ ತಗೊಂತೀನಮ್ಮ. ಏನು ಮಟನ್ ಕೊಟ್ಟು ಕಳಿಸ್ತೀಯ, ಸಾಂಬಾರು ಮಾಡಿ ಸಾರು ಕೊಟ್ಟು ಕಳಿಸ್ತೀಯ ಜಿ ಇಲ್ಲಿಂದಾನೇನಾ? ಏ ಇನ್ನೇನೆ, ನಮ್ಮ ಸೊಸೆಗೆ ಮಟನ್ ಎಲ್ಲ ತಿಂಬಲ್ಲ ಅವಳು, ಅವಳು ಎಲ್ಲೂ ಮಾಡಿಕ್ಕಲ್ಲ ನಮ್ಮ ಹುಡ್ಗಂಗೆ. ನಾನೇ ಒಂದಿಷ್ಟು ಚೆನ್ನಾಗಿ ಮಾಡಿಬಿಟ್ಟು ಒಂದಿಷ್ಟು ಸಾಂಬಾರು ಕೊಟ್ಟು ಕಳಿಸ್ತೀನಿ ಕಣೆ. ಹ್ಞೂ ಹೆಂಗ ಬಿಡಮ್ಮ ಅತ್ತೆ, ಒಳ್ಳೆ ಅತ್ತೆ, ಹೆಂಗ ಸಾಂಬಾರು ಮಾಡಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಿದ್ಯಾ. ನಮ್ಮತ್ತೆನೂ ಇದ್ಲು, ಒಂದು ದಿವಸಕ್ಕೂ ಒಂದು ಸಾರು ಮಾಡಿ ಬಾರಮ್ಮ ಉಂಬು ಅಂತ ಕರೀಲಿಲ್ಲ. ಅವಳಿರೋ ತನಕ ನಾನು ಮಾಡಿಕ್ಕಿದ್ದೆ ಆತು ಬರೇನ. ಏ ಏನು ಮಾಡೋಕ್ಕಾಗಲ್ಲ ಕಣೆ, ಒಬ್ಬೊಬ್ರು ಹಂಗಿರ್ತಾರೆ, ಏನು ಮಾಡೋದು ಬಿಡು. ಹೆಂಗ ಬಿಡಮ್ಮ, ನಿನ್ ಸೊಸೆ ಅದೃಷ್ಟ ಮಾಡೋಳೆ ಹೆಂಗನ. ಏ ಏನು ಅದೃಷ್ಟನೂ ಇಲ್ಲ, ಅವಳೇನು ತಿಂಬಲ್ಲ ಕಣೆ. ನನ್ನ ಮಗಗೆ ಮಟನ್ ಅಂದರೆ ಭಾರಿ ಇಷ್ಟ ಕಣೆ. ಅದಕ್ಕೆನ ಚೆನ್ನಾಗಿ ಮಾಡ್ಬಿಟ್ಟು ಒಂದಿಷ್ಟು ಕೊಟ್ಟು ಕಳಿಸ್ಬಿಟ್ರೆ ಒಂದು ಎರಡು ಊಟ ಇಕ್ಕೊಂಡು ಊಟ ಮಾಡ್ತಾನೆ ಅವನು. ಅದಕ್ಕೆನ ತಗವನ ಅಂತ ಬಂದಮ್ಮ ಕಾಲ್ಗಿಲಿ ಆದತ್ತು ಅಂತಾನೆ. ಹ್ಞೂ ನಾವಿಬ್ರು ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಖಾಲಿ ಆಗದೆ ಇನ್ನೇನಾಗುತ್ತೆ? ಏ ಬಾರಜೆ, ಬೇಗ ಹೋಗಿ ತಗೊಂಬರೋಣ ಒಂದು ಎರಡೆರಡು ಕೆ ಜಿನ. ಹ್ಞೂ ನಡಿಯ ನಡಿಯ, ಯಾರನ್ನ ಬಂದಿಂದಾರು. ಹೆಂಗಣ ಒಂದು ಗುಡ್ಡೆ?
ಏ ಜಾಸ್ತಿ ಏನಿಲ್ಲ ಕಣಕ್ಕ, ಆರುನೂರು ರೂಪಾಯಿ ಕೆ ಜಿ ಅಷ್ಟೇ.
ಏನು ಗುಡ್ಡೆ ಲೆಕ್ಕ ಕೊಡ್ತೀಯಾ ಇಲ್ಲ ಕೆ ಜಿ ಲೆಕ್ಕ ಕೊಡ್ತೀಯಪ್ಪ?
ಏ ಗುಡ್ಡೆನೇ ಒಂದೊಂದು ಕೆ ಜಿನೇ ಕಣಕ್ಕ ಗುಡ್ಡೆ ಮಾಡಿರೋದು. ಕೆ ಜಿ ಲೆಕ್ಕ ತಗೊಂಡ್ರು ಅಷ್ಟೇ, ಗುಡ್ಡೆ ಲೆಕ್ಕ ತಗೊಂಡ್ರು ಅಷ್ಟೇ. ಒಂದು ಕೆ ಜಿಗೆ ಆರುನೂರು ರೂಪಾಯಿ, ಒಂದು ಗುಡ್ಡೆಗೂ ಆರುನೂರು ರೂಪಾಯಿ ಕಣಕ್ಕ.
ಏ ಆದರೂ ಜಾಸ್ತಿ ಆಯ್ತು ಹೇಳಪ್ಪ. ಏನು ಕೆ ಜಿಗೆ ಆರುನೂರು ರೂಪಾಯಿ? ಇನ್ಯಾರು ಬರ್ತೈತಪ್ಪ ಒಂದು ಕೆ ಜಿಗೆ? ಇಕ್ಕಿದಿರಲ್ಲ ಇಲ್ಲಿ, ಇದೆಷ್ಟೆಷ್ಟು ಕೆ ಜಿ ಐತಿ? ಇಟ್ಟಿಟ್ಟು ದಪ್ಪ ಬ ಇಷ್ಟಿಷ್ಟು ಬರುತ್ತೆ, ಅಷ್ಟಕ್ಕೆನ ಆರುನೂರು ರೂಪಾಯಿ ಅಂತೀಯಲ್ಲಪ್ಪ ನೀನು?
ಯಾಕೋ ಯಾವ ಕಾಲದಾಗಿದ್ಯಾ ನೀನು ಇನ್ನೂ? ಹೋಗಿ ಬೆಂಗಳೂರಾಗ ನೋಡು, ಅರ್ಧ ಕೆ ಜಿ ಒಟ್ಟು ಇರಲ್ಲ ಅದು, ಒಂದು ಸಾವಿರ ರೂಪಾಯಿ ಕೆ ಜಿ ಇವಾಗ, ಗೊತ್ತೇನು ನಿಂಗೆ? ನಾನು ಸಾಕಿರೋ ಮರಿ ಅಂತನ ಒಂದಿಷ್ಟು ಕಡಿಮೆ ಮಾಡಿ ನಮ್ಮ ಮೂರು ಜನ ಕೊಡೋಣ ಅಂದರೆ ನೀನೇನಕ್ಕ ಆರುನೂರು ರೂಪಾಯಿನೇ ಅಷ್ಟೊಂದು ಅಂತೀಯಲ್ಲಕ್ಕ? ಏ ಹೋಗಕ್ಕ ನೀನೇನೇ ಆದ್ರೂ.
ಅಲ್ಲೋಡೆ ಕರಿಯ ಮಾಲೆನ ತಗಂತಾವಳೆ, ಬಾರೆ ನಾವು ಹೋಗಿ ನೋಡೋಣ ಏನು ಐತೋ ಇಲ್ವೋ. ಹ್ಞೂ ನಡಿಯಜ್ಜಿ ನಡಿಯಜ್ಜಿ ಬೇಗನ ನಾವು ಹೋಗಿ ನೋಡೋಣ ಐತೋ ಇಲ್ವೋ. ಏನು ಕರಿಯಮ್ಮ ಆಲೆ ತಗೊಂಡೇನೆ, ನಮ್ಗೈತೆ ಇಲ್ವೇ? ಏ ಇಲ್ಲ ಕಣಜ್ಜಿ, ಇನ್ನು ಇವಾಗ ಬಂದೆ ನೋಡೋಣ ಅಂತಾನೆ. ಈ ಒಣ್ಣೆ ಆರುನೂರು ರೂಪಾಯಿ ಕೆ ಜಿ ಅಂತ ಐತೆ ಕಣಜ್ಜಿ, ಅದಕ್ಕೆ ನೋಡ್ತಾ ಇದ್ದೆ. ಇನ್ನೇನೆ ಮತ್ತೆ ಆರುನೂರು ರೂಪಾಯಿ ಅಲ್ಲದೆ ಇನ್ನೆಷ್ಟಕ್ಕೆ ಕೊಡ್ತಾರೆ? ಎಲ್ಲ ಕಡೆಗೂ ಆಲೆ ಸಾವಿರ ರೂಪಾಯಿ ಒಂಬೈನೂರು ರೂಪಾಯಿ ಕೆ ಜಿ ಅಂತೆ. ಹೆಂಗ ಇಲ್ಲಿ ಆರುನೂರು ರೂಪಾಯಿ ಕಮ್ಮಿ ಕೊಡ್ತಾ ಇದ್ದಾರತ್ತ. ತಗೊಳ್ಳೆ ಒಂದು ಎರಡು ಕೆ ಜಿ ತಗೊಂಡು ಒಂದು ಎರಡು ಊಟ ಮಾಡ್ಕೊಂಡು ಊಟ ಮಾಡೇ. ಏ ಅಷ್ಟೊಂದು ತಗೊಂಬಕ್ ದುಡ್ಡಿಲ್ಲಮ್ಮ, ಒಂದು ಕೆ ಜಿ ತಗೊಂತೀನಿ ಸಾಕು ನನಗೆ. ಏನಣ್ಣ ಐತಾ ಇಲ್ವೋ ಮಟನ್ ಇನ್ನೂ? ಎಷ್ಟೈತೆ? ನಮಗೊಂದು ಎರಡು ಮೂರು ಕೆ ಜಿ ಹಾಕೋಣ.
ಏ ಏನಕ್ಕೋ ಇವಾಗ ಬಂದು ಎರಡು ಮೂರು ಕೆ ಜಿ ಅಂತಿದ್ಯಲ್ಲ, ನೋಡಲ್ಲಿ ಎಷ್ಟೊಂದು ಜನ ನಿಂತವ್ರೆ ಅಂತನ, ಅವ್ರಿಗೆ ಆಗುತ್ತೋ ಇಲ್ವೋ ಹೆಂಗಮ್ಮ ನಿನಗೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಕೊಡ್ತೀನಿ ಅಂತನ, ಮಿಕ್ಕಿದ್ರೆ ತಗೊಂಡೋಗಿವಿಂತ ಇರಮ್ಮ.
ಏ ಹಂಗನ್ಬೇಡ ಕಣಪ್ಪಯ್ಯ, ನಮಗೂ ಒಂದು ಎರಡು ಮೂರು ಕೆ ಜಿ ಹಾಕಪ್ಪ. ನಾನು ನನ್ನ ಮಗುಗೆ ಬೆಂಗಳೂರಿಗೆ ಕೊಟ್ಟು ಕಳಿಸ್ಬೇಕು ಸಾಂಬಾರು ಮಾಡಿ. ಅವನಿಗೆ ಮಟನ್ ಅಂದರೆ ಭಾರಿ ಇಷ್ಟ, ಅಲ್ಲಿ ಬೆಂಗಳೂರಾಗ ಸಿಗೋದು ಚೆನ್ನಾಗಿರಲ್ಲ, ಒಂದು ಎರಡು ಮೂರು ಕೆ ಜಿ ಕೊಡಪ್ಪ.
ಏ ಏನಜ್ಜೆ ಹಿಂಗೆ ಹೇಳ್ತೀಯಾ? ಅಲ್ಲಿ ನೋಡೋದು ಯೋಸೊಂದು ಜನ ನಿಂತವ್ರೆ, ಅವ್ರಿಗೆ ಸಿಗುತ್ತೋ ಇಲ್ವೋ. ನಾನು ಏನು ಮಾಡೋಣಜ್ಜಿ, ಮಿಕ್ಕಿದ್ರೆ ಕೊಡ್ತೀನಿ, ಇಲ್ಲಾಂದರೆ ನಾನೇನು ಮಾಡೋಕ್ಕಾಗಲ್ಲ. ನೀವು ಬೇಗ ಬರ್ಬೇಕು ತಾನೇ?
ಏ ನಾವು ಬೇಗನೆ ಬಂದ್ವಪ್ಪ. ಅಲ್ಲಿ ಲಕ್ಷ್ಮಣ ಅಕ್ಕ ಬಂದ್ಲು, ಮಾತಾಡ್ಕೊಂಡು ನಿಂತ್ಕೊಂಡ್ವಿ, ಒತ್ತಾಗ ಹೋಗ್ಬಿಡ್ತು. ಥೂ. ಏ ಅವ್ರಿಗೆ ಒಂದು ಸ್ವಲ್ಪ ಕಮ್ಮಿ ಕೊಟ್ಬಿಟ್ಟು ಅಣ್ಣ ನೋಡೋಣ, ಅಡ್ಜಸ್ಟ್ ಮಾಡ್ಕೊಡೋಣ ನಮಗೆ. ಅಣ್ಣ ನೀನು ಯಾರಿಗೆ ಹಂಗನ ಕೊಟ್ಕೊಳಪ್ಪ, ನಾನು ಮುಂಚೆಗೆ ಬಂದಿದ್ದೀನಿ, ನಂಗೆ ಒಂದು ಕೆ ಜಿ ಕೊಟ್ಬಿಡಪ್ಪ ನೀನು. ತಗೋ ದುಡ್ಡ, ನಾನು ಇವಾಗಲೇ ಕೊಡ್ತೀನಿ ಮುಂಚೆಗೆನ.
ಏ ಇರಾಕೋ, ಮಟನ್ ಕೊಟ್ಮೇಲೆ ದುಡ್ಡು ಕೊಟ್ ಕೊಡಿರಿಂತೆ, ನನಗೆ ಕನ್ಫ್ಯೂಸ್ ಆಗುತ್ತೆ ಆಮೇಲೆ. ಆಮೇಲೆ ದುಡ್ಡು ಇಸ್ಕೊಂಡು ಮಟನ್ ಇಲ್ಲ ಅಂದರೆ ಏನು ಮಾಡೋದು? ಮಟನ್ ಕೊಟ್ಟ ಕೈಗೆ ನೀವು ಆಮೇಲೆ ದುಡ್ಡು ಕೊಟ್ರಮ್ಮ ತಾಯಿ. ಅಲ್ಲಿ ನಿಂತೈತಲ್ಲ ಅವಣ್ಣ, ಅವಣ್ಣ ಹತ್ತು ಕೆ ಜಿ ಮಟನ್ ಹೇಳೈತಿ, ನಾನು ಎಲ್ಲಿಂದ ತಂದು ಕೊಡೋದು? ಆ ಅಣ್ಣ ಬೆಳಗ್ಗೆನೆ ಫಸ್ಟ್ ಬಂದು ಹತ್ತು ಕೆ ಜಿ ಹೇಳೈತೆ, ನೀವು ಬೇಕಾದ್ರೆ ಆ ಅಣ್ಣಂಗೆ ಕೇಳ್ಕೊಳ್ರಪ್ಪ. ಆ ಅಣ್ಣ ಏನನ್ನ ಒಂದು ಎರಡು ಕೆ ಜಿ ಕಮ್ಮಿ ಮಾಡಿದ್ರೆ ನಿಮಗೆ ಕೊಡ್ತೀನಿ ಒಂದೀಟ. ಏನಣ್ಣ ನೀನು ಹತ್ತು ಕೆ ಜಿ ಹೇಳಿದ್ಯಲ್ಲ, ಒಂದು ಏಳು ಕೆ ಜಿ ಕೊಟ್ಟರೆ ಆಗುತ್ತೆ ನಿನಗೆ? ಈಗಿನ ಬಂದವ್ರು ನಮ್ಮ ಮೂರು ಹೆಂಗಸ್ರು, ಅವ್ರಿಗೊಂದೊಂದು ಕೆ ಜಿ ಕೊಡ್ತೀನಿ, ನೀನೊಂದು ಮೂರು ಕೆ ಜಿ ಕಮ್ಮಿ ಮಾಡ್ಕೊಂತೀಯನಣ್ಣ? ಏ ಹಾಗೆಲ್ಲ ಆಗಲ್ಲ ಕಣಪ್ಪ, ನಾನು ಬೆಳಗ್ಗೆನೆ ಬಂದಿದ್ದೀನಿ, ಹತ್ತು ಕೆ ಜಿ ಬೇಕಂತನ ಫಸ್ಟು ನೀನು ನನಗೆ ಕಮ್ಮಿ ಮಾಡ್ತೀನಿ ಅಂತೀಯಲ್ಲಪ್ಪ.
ರಾಜಪ್ಪ ಬಿಡಪ್ಪ, ಒಂದು ಏಳು ಕೆ ಜಿ ತಗೊಳಪ್ಪ. ನಾವು ಅಪರೂಪಕ್ಕೆ ತಿಂಬನ ಅಂತ ಆಸೆ ಆಗಿ ಬಂದಿದ್ದೀವಿ. ನನ್ನ ಮಗುಗೂ ಒಂದಿಟ್ಟು ಕೊಟ್ಟು ಕಳಿಸ್ಬೇಕಂತಾನೆ. ನೀನೇನಪ್ಪ ಇರಬರದೆಲ್ಲ ನೀನು ಒಬ್ಬನೇ ತಗೊಂಡ್ರೆ ನಾವೆಲ್ಗಪ್ಪ ಹೋಗ್ಲಿ? ನಾವು ಒಂದಿಷ್ಟಿಷ್ಟು ತಗೊಂಡು ಮಾಡ್ಕೊಂಡು ಉಣ್ತೀವಿ, ಒಂದಿಟ್ಟು ಕಮ್ಮಿ ತಗೊಳ ಮಾರಾಯ. ಅನ್ಕಂಡು ರಾಜಣ್ಣಯ್ಯೋ, ನಾವು ಅಪರೂಪಕ್ಕೆ ಕುರಿ ಮಟನ್ ತಿನ್ಬೇಕಂತ ಆಸೆ ಆಗೈತೆ. ನಾವು ಸಾವಿರ ರೂಪಾಯಿ ಕೊಟ್ಟು ತಂದು ತಿಂಬಕ್ಕಾತೆ ಇಲ್ಲ, ಹೆಂಗ ಆರುನೂರು ರೂಪಾಯಿಗೆ ಗುಡ್ಡೆ ಮಾಂಸ ಕೊಡ್ತಾವ್ರೆ ಅಂತ ಬಂದಿದ್ದೀವಿ. ಒಂದಿಟ್ಟು ಕಮ್ಮಿ ತಗೊಳ್ಳೋಣ, ನಾವು ಒಂದೊಂದು ಕೆ ಜಿ ತಗೊಂಡು ನಾವು ಒಂದು ಎರಡು ಊಟ ಉಣ್ತೀವಿ. ಮಕ್ಕಳು ಮರಿ ಇದ್ದಾವೆ, ಅರ್ಥ ಮಾಡ್ಕೊಳ್ಳೋಣ. ಹ್ಞೂ ಕಣ್ ರಾಜಣ್ಣಯ್ಯ, ಅರ್ಥ ಮಾಡ್ಕೊ. ನಾವು ಒಂದೊಂದು ಕೆ ಜಿ ತಗೊಂತೀವಿ, ನಾವು ಒಂದು ಎರಡು ಊಟ ಮಾಡ್ತೀವಿ.
ಹೆಂಗಸ್ರು ಇಷ್ಟೊಂದೆಲ್ಲ ಕೇಳ್ತವ್ರೆ, ಏನೋ ನೋಡಪ್ಪ, ಅರ್ಥ ಮಾಡ್ಕೊಳಪ್ಪ. ತೋ ಅವರು ನಮ್ಮಂಗೆ ಅಲ್ವೇನಪ್ಪ ತಿಂಬರು. ಸರಿ ತಿನ್ನಲಿ ಬಿಡು. ಸರಿನಪ್ಪ, ನಂಗೊಂದು ಮೂರು ಕೆ ಜಿ ಕಮ್ಮಿ ಮಾಡಿ ಏಳು ಕೆ ಜಿನೇ ಕೊಡಪ್ಪ. ಏಳು ಕೆ ಜಿಲಿ ಮಾತ್ರ ಒಂದು ಕೆ ಜಿನೂ ಕಮ್ಮಿ ಮಾಡಬೇಡಪ್ಪ ನನಗೆ. ನಾನು ಬೆಳಿಗ್ಗೆನೇ ಬಂದಿದ್ದೀನಿ ಅಷ್ಟೊತ್ತಿಗೆನ, ನನಗೆ ಏಳು ಕೆ ಜಿ ಕೊಡಪ್ಪ ನೀನು. ಹತ್ತು ಕೆ ಜಿ ಹೇಳಿದ್ದೆ, ಅವರು ತಿನ್ನಲಿ ಅತ್ತ ಪಾಪ. ನಂಗೊಂದು ಮೂರು ಕೆ ಜಿ ಕಮ್ಮಿ ಮಾಡಿ ಏಳು ಕೆ ಜಿ ಕೊಡಪ್ಪ ನನಗೆ. ಸರಿ ಕಣಣ್ಣ, ಏಳು ಕೆ ಜಿ ಕೊಡ್ತೀನಿ ಬಿಡು. ಅಜ್ಜಿ ನಿಂಗೊಂದು ಎರಡು ಕೆ ಜಿ, ಲಕ್ಷ್ಮಕ್ಕಂಗೆ ಒಂದು ಎರಡು ಕೆ ಜಿ, ಆ ಅಕ್ಕಂಗೆ ಕರಿಯಕ್ಕಂಗೆ ಒಂದು ಕೆ ಜಿ ಕೊಡ್ತೀನಿ ಅಷ್ಟೇ ಕಣಜ್ಜಿ. ಅದ್ರ ಮ್ಯಾಲೆ ಕೊಡೋಕ್ಕಾಗಲ್ಲ ನಾನು ಅನ್ಸರ್ಸಿ.
ಲೋ ಹುಡ್ಗ, ಹೆಂಗನ ಮಾಡಿ ಇನ್ನೊಂದು ಕೆ ಜಿ ಕೊಟ್ಬಿಡಪ್ಪ ನನಗೆ. ಮೂರು ಕೆ ಜಿ ಕೊಟ್ಬಿಡಪ್ಪ. ನನ್ನ ಹುಡ್ಗುಗೆ ಒಂದಿಷ್ಟು ಸಾರು ಕೊಟ್ಟು ಕಳಿಸ್ಬೇಕು. ಏ ಅಲ್ಲಿ ಅವನಿಗೆ ಪಾಪ ಸಿಗಲ್ಲ ತಿಂಬಕ್ಕೆ. ಏನನ ಮಾಡಿ ಒಂದು ಕೆ ಜಿ ಕೊಟ್ಬಿಡಪ್ಪ ನೀನು, ಮೂರು ಕೆ ಜಿನ ಅಡ್ಜಸ್ಟ್ ಮಾಡಿ.
ಏ ಅಜ್ಜ, ಅರ್ಥ ಮಾಡ್ಕೊಳ್ಳಜ್ಜಿ, ಅವ್ರ ಹತ್ರ ಕಮ್ಮಿ ಮಾಡಿಸಿನೇ ನಿಮಗೆ ಎರಡು ಕೆ ಜಿ ಕೊಡಬೇಕಂತ ಇದನ್ನು ಮಾಡಿದ್ದೀನಿ. ಅದರಲ್ಲೂ ಇನ್ನೂ ಒಂದು ಕೆ ಜಿ ಕೇಳ್ತೀಯಲ್ಲಜ್ಜಿ. ಹಂಗಂಬರು ಬೆಳಗ್ಗೆ ಬೇಗ ಬರ್ಬೇಕಲ್ಲೇನಜ್ಜಿ?
ಏ ಸೀನಪ್ಪ, ಏನೋ ಒಂದು ಕೆ ಜಿ ಅಡ್ಜಸ್ಟ್ ಮಾಡಿ ಕೊಡಪ್ಪ ಯಾರ್ದಾಗ ನಾನು. ಆ ಅಜ್ಜಿ ಭಾಳ ಆಸೆಗೈತೆ, ಅವ್ರ ಮಗುಗೊಂದಿಷ್ಟ ಸಾರು ಕೊಟ್ಟು ಕಳಿಸ್ಬೇಕು ಅಂತಾನೆ. ಅವ್ರ ತಾತನ ಕೈಲಿ ಕೊಟ್ಬಿಡಪ್ಪ ಒಂದು ಕೆ ಜಿ ಎಲ್ಲನ ಅಡ್ಜಸ್ಟ್ ಮಾಡಿ ಅಂತ.
ಸರಿ ಇರಜ್ಜಿ, ನೋಡೋಣ. ಲಾಸ್ಟಿಗೆ ಉಳ್ಕೊಂಡ್ರೆ ಒಂದು ಕೆ ಜಿನ ಹಾಕ್ತೀನಿ ಇರಜ್ಜಿ, ನೋಡೋಣ. ಉಳ್ಕೊಂಬತ್ತೆ ಅನಿಸುತ್ತೆ, ನೋಡೋಣ ಇರಜ್ಜಿ, ನಿನ್ನ ಅದೃಷ್ಟ.
ಏ ಅಪ್ಪಿ, ಹಂಗನ್ಬೇಡ ಕಣಪ್ಪ. ನೋಡಿ ಅಡ್ಜಸ್ಟ್ ಮಾಡಿ ಕೊಡಪ್ಪ ಒಂದು ಕೆ ಜಿ ಎಕ್ಸ್ಟ್ರಾ.
ಸರಿ ಕೊಡ್ತೀನಿ ಇರಜ್ಜಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ರಪ್ಪ. ಸರಿ ಕಣ್ರಪ್ಪ, ನಂಗೆ ಗೊತ್ತಾಯ್ತದೆ. ನಾನು ಹೋಗಿ ಸಾಂಬಾರು ಮಾಡಿ ನನ್ನ ಮಗುಗೊಂದಿಟ್ಟ ನಮ್ಮ ಅಜ್ಜನ ಕೈಲಿ ಕೊಟ್ಟು ಕಳಿಸ್ಬೇಕು. ಬರ್ತೀನಿ ಕಣ್ರಪ್ಪ, ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ನಾನು ನಿಮಗೆ. ನಾನು ಹೋಗ್ಬಿಟ್ಟು ಸಾಂಬಾರು ಮಾಡಬೇಕಪ್ಪ, ಕುರಿ ಮಾಂಸ ಕುಗ್ಬಿಡುತ್ತೆ ಇಲ್ಲ ಅಂದರೆ, ಮಾಡಿಲ್ಲ ಅಂದರೆ. ನಾನು ಬರ್ತೀನಿ.